ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಳೆದ ಒಂದು ನಾಲ್ಕೈದು ದಿನಗಳಿಂದ ಏನೆಲ್ಲ ಬೆಳವಣಿಗೆ ಆಯಿತು ಅನ್ನೋದನ್ನು ಗಮನಿಸಿರ್ತೀರ. ವಿಶೇಷವಾಗಿ ಕೆ ಎ ಎಸ್ ಪರೀಕ್ಷೆಯ ಒಂದು ವಿಚಾರದಲ್ಲಿ ಏನು ಬೆಳವಣಿಗೆ ಅನ್ನೋದು ಮುಖ್ಯವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಫ್ರೀಡಮ್ ಪಾರ್ಕಲ್ಲಿ ನಿಗದಿಯಾಗಿದ್ದಂಥ ಅಹೋರಾತ್ರಿ ಧರಣಿ. ಏನು ಈ ಒಂದು ಧರಣಿಯಲ್ಲಿ ತುಂಬ ಜನ ಸ್ಟೂಡೆಂಟ್ಸ್ ಭಾಗಿಯಾಗಿದ್ದರು. ವೈಯಕ್ತಿಕವಾಗಿ ನನಗೆ ಒಂದಿಷ್ಟು ತುಂಬ ಆತ್ಮೀಯರ ಅಗಲಿಕೆ ಆಗಿರ್ಬೋದು ಅಥವಾ ಅವರ ಅನಾರೋಗ್ಯದ ಪರಿಸ್ಥಿತಿ ನನಗೆ ಆ ಹೋರಾಟದಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಮಾಡಿಕೊಡಲಿಲ್ಲ. ಅದೊಂದು ವಿಚಾರದಲ್ಲಿ ನೋವಿದೆ. ತುಂಬ ಧರ್ಮ ಸಂಕಟದಲ್ಲಿದ್ದೆ ಆ ಸಮಯದಲ್ಲಿ. ಕಾರಣ ನೇರವಾಗಿ ಆ ವಿಚಾರಕ್ಕೆ ಬೆಂಬಲ ಕೊಡೋದಕ್ಕೆ ನನಗಾಗಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ, ತುಂಬ ಜನ ಪ್ರಶ್ನೆ ಕೇಳಿದ್ರಿ. ಬಟ್ ಆದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರಾಗಿರ್ಬೋದು, ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಕಾಂತ್ ಕುಮಾರ್ ಸರ್, ಎಲ್ಲರೂ ಕೂಡ ತುಂಬ ಅದ್ಭುತವಾಗಿ ಆ ಒಂದು ಇಡೀ ನಮ್ಮ ಅಕ್ಷ ಟೀಮ್ ಎಲ್ಲರೂ ಕೂಡ ಈ ಒಂದು ಅಹೋರಾತ್ರಿ ಧರಣಿಯನ್ನು ಯಶಸ್ವಿಯಾಗಿ ಎರಡು ದಿನ ನಡೆಸ್ಕೊಟ್ರು. ಈ ಒಂದು ಧರಣಿಯ ಇಂಪ್ಯಾಕ್ಟ್ ಏನಾಯಿತು ಅನ್ನೋದು ಇವತ್ತು ನೀವು ಸದನದಲ್ಲಿ ನೋಡಿರ್ತೀರ. ಇಷ್ಟೆಲ್ಲ ಹೋರಾಟ ಆದ ಮೇಲೂ ಕೂಡ ಮರು ಅಧಿಸೂಚನೆ ಆಗುತ್ತಾ, ಏನು ವಿಚಾರ ಅಂತ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರಿ. ಬಟ್ ಇವತ್ತದಕ್ಕೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಒಂದು ಫಿಫ್ಟಿ ಪರ್ಸೆಂಟ್ ನಿರಾಳತೆ ಅನ್ನೋದು ಸಿಕ್ಕಿದೆ. ಯಾವ ಒಂದು ಕಾರಣದಿಂದಾಗಿ ಅಂತಂದರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿರೋಧ ಪಕ್ಷದ ನಾಯಕರಿಂದ ಹಿಡಿದು ಬೇರೆ ಬೇರೆ ಕ್ಷೇತ್ರದ ಎಲ್ಲ ಶಾಸಕರುಗಳಾಗಿರ್ಬೋದು, ಪದವೀಧರ ಕ್ಷೇತ್ರದ ಅವರಾಗಿರ್ಬೋದು, ಎಲ್ಲರೂ ಕೂಡ ತುಂಬ ಅದ್ಭುತವಾಗಿ ವಿಚಾರಗಳನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಸದನದಲ್ಲಿ ತಂದರು. ತುಂಬ ವಿಷಯಗಳು ಚರ್ಚೆ ಆಯಿತು ಇವತ್ತು. ಯಾರು ಸದನದ ಒಂದು ಕಂಪ್ಲೀಟ್ ವಿಡಿಯೋವನ್ನು ಡೀಟೇಲ್ಡ್ ಆಗಿ ನೋಡಿರ್ತೀರ, ಎಲ್ಲರಿಗೂ ಕೂಡ ಈ ವಿಷಯದ ಬಗ್ಗೆ ಮಾಹಿತಿ ಸಿಕ್ಕಿರುತ್ತೆ. ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಕೆ ಎ ಟಿಯಲ್ಲಿ ಪ್ರಕರಣ ಇರೋದು, ಅದರ ಹಿಯರಿಂಗ್ ಡೇಟು ಎಲ್ಲವೂ ಕೂಡ ಅಪ್ಡೇಟ್ ಇದೆ. ಆ್ಯಂಡ್ ಅವರು ಹೋರಾಟದ ವಿಷಯವನ್ನು ಕೂಡ ಗಮನಿಸಿದ್ದಾರೆ. ಒಂದು ಕಡೆ ಹೋರಾಟ, ಒಂದು ಕಡೆ ನ್ಯಾಯಾಲಯದಲ್ಲಿ ನ್ಯಾಯಾಂಗ ಹೋರಾಟ ಎರಡೂ ಕೂಡ ಸಾಗ್ತಾ ಇದೆ. ಎರಡೂ ಕೂಡ ತುಂಬ ಇಂಪಾರ್ಟೆಂಟ್ ಇದೆ ಈ ವಿಷಯದಲ್ಲಿ. ಇನ್ನೇನು ನಾಳೆ ಕೊನೆಯ ಹಂತದ ವಿಚಾರಣೆ ಇದೆ ಕೆ ಎ ಟಿಯಲ್ಲಿ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಈಗ ಆಲ್ರೆಡಿ ಹೇಳಿರುವಂತೆ ಕೆ ಎ ಟಿಯಲ್ಲಿ ಇರುವಂಥ ಪ್ರಕರಣದ ತೀರ್ಪು ಏನು ಬರುತ್ತೆ ಅನ್ನೋದನ್ನು ನೋಡಿಕೊಂಡು ನಾನು ಈ ವಿಷಯದ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ತೇನೆ ಅಂತ ಇವತ್ತು ಸದನದಲ್ಲಿ ಹೇಳಿದ್ದಾರೆ. ಅಂದರೆ ಅವರು ನಾವು ಯಾವುದೇ ಕಾರಣಕ್ಕೂ ಮರುಪರೀಕ್ಷೆ ಅಥವಾ ಈ ವಿಷಯಕ್ಕೆ ವಿರೋಧ ಇಲ್ಲ, ತಪ್ಪಾಗಿದೆ ಅನ್ನೋದನ್ನು ನಾವು ಒಪ್ಕೊಳ್ತೀವಿ. ಆ್ಯಂಡ್ ಎಕ್ಸ್ಪರ್ಟ್ ಕಮಿಟಿ ಹೇಳ್ತಾ ಇರೋದು ಆರು ಪ್ರಶ್ನೆ ಅಂತ. ಬಟ್ ಇಲ್ಲಿ ವಿರೋಧ ಪಕ್ಷದ ನಾಯಕರಿಗೆ ಮಾಹಿತಿ ಇರೋದು, ಅವರೆಲ್ಲರೂ ಕೂಡ ಸದನದಲ್ಲಿ ಮಂಡಿಸಿರೋದು ಎಪ್ಪತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳು. ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಸೇರಿ ತುಂಬ ವಿಶೇಷವಾಗಿ ಸಿದ್ದು ಸವದಿ ಸರ್ ಅವರು ತುಂಬ ಅದ್ಭುತವಾಗಿ ಸರ್ಕಾರಕ್ಕೆ ಕೆ ಪಿ ಎಸ್ ಸಿ ವಿಚಾರವನ್ನು ಮುಟ್ಟಿಸಿದ್ರು. ಆ್ಯಂಡ್ ಎಲ್ಲದಕ್ಕಿಂತ ವಿಶೇಷವಾಗಿ ಆರ್ ಅಶೋಕ್ ಸರ್ ಆಗಿರ್ಬೋದು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಎಲ್ಲರಿಗೂ ಕೂಡ ನಮ್ಮ ಕೆ ಎ ಎಸ್ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಬೇಕು. ಕಾರಣ ಅವರೆಲ್ಲರೂ ಈ ವಿಷಯವನ್ನು ಸದನದಲ್ಲಿ ಇಷ್ಟರ ಮಟ್ಟಿಗೆ ತೆಗೆದುಕೊಂಡು ಬಂದಿದ್ದಕ್ಕೆ ಮುಖ್ಯಮಂತ್ರಿಗಳು ಇದನ್ನು ಸುದೀರ್ಘವಾದಂಥ ಚರ್ಚೆ ಮತ್ತು ಸುದೀರ್ಘವಾದಂಥ ಉತ್ತರವನ್ನು ನಾವು ಮುಖ್ಯಮಂತ್ರಿಗಳಿಂದ ನಿರೀಕ್ಷೆ ಮಾಡಿದಂತೆ ಸಿಕ್ಕಿದೆ. ಕೆ ಪಿ ಎಸ್ ಸಿಯ ವಿಚಾರದಲ್ಲಿ ಹಲವಾರು ವಿಷಯಗಳ ಬದಲಾವಣೆಗೆ ಅವರೀಗ ಕ್ರಮವನ್ನು ವಹಿಸ್ತೀನಿ ಅಂತ ಟ್ವೀಟ್ ಮಾಡಿದ್ದಾರೆ. ಎಕ್ಸಾಮ್ ಕಂಟ್ರೋಲರ್ ವಿಷಯ, ಪ್ರಶ್ನೆ ಪತ್ರಿಕೆ ಮೊದಲು ಕನ್ನಡದಲ್ಲೇ ತಯಾರಾಗಿ ನಂತರ ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಆಗಿರೋದಾಗಿರ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಈಗ ನೀಡಿರುವಂಥದ್ದು ಮರು ಅಧಿಸೂಚನೆ. ಈ ವಿಷಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಂಪ್ಲೀಟ್ ಆದಂಥ ಪವರ್ ಇದೆ. ಬಟ್ ರೀ ಎಕ್ಸಾಮ್ ಬಗ್ಗೆ ಅವರಿಗೆ ಪವರ್ ಇಲ್ಲ ಅನ್ನೋದು ಸತ್ಯಾಸತ್ಯತೆ ಇದೆ. ಬಟ್ ಮರು ಅಧಿಸೂಚನೆಯನ್ನು ಹೊರಡಿಸೋದಕ್ಕೆ ಅವ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಇನ್ ಕೇಸ್ ಕೆ ಎ ಟಿಯಲ್ಲಿ ತೀರ್ಪು ಅಭ್ಯರ್ಥಿಗಳ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ ವಿರೋಧವಾಗಿ ಬರುತ್ತೆ ಅಥವಾ ಬಂತು ಅಂತಲೇ ಅಂದ್ಕೊಳ್ಳಿ, ಆಗ ಮುಖ್ಯಮಂತ್ರಿಗಳು ನಾವೊಂದು ನಿರ್ಧಾರಕ್ಕೆ ಬರ್ತೀವಿ ಅಂತ ಹೇಳಿದ್ದಾರೆ. ಬಟ್ ಈ ಬಾರಿ ಕೂಡ ಅವರು ಮಾತು ತಪ್ಪಿದ್ರು ಅಂತಂದರೆ ಖಂಡಿತವಾಗಿ ವಿದ್ಯಾರ್ಥಿಗಳ ಮುಂದೆ, ಕರ್ನಾಟಕದ ಜನತೆಯ ಮುಂದೆ ಅವರ ಒಂದು ವ್ಯಾಲ್ಯೂವನ್ನು ಅವರು ಕಳ್ಕೊಳ್ತಾರೆ. ಕಾರಣ ಈಗ ಆಲ್ರೆಡಿ ಎರಡು ಬಾರಿ ಈ ವಿಷಯದ ಬಗ್ಗೆ ಕೆಲವೊಂದಿಷ್ಟು ಹೇಳಿಕೆಗಳನ್ನು ನೀಡಿ ಅವರು ಮಾತು ತಪ್ಪಿದ್ರು. ಬಟ್ ಈ ಬಾರಿ ಅವರು ಮಾತಿಗೆ ತಪ್ಪೋದಿಲ್ಲ ಅನ್ನೋ ಒಂದು ನಿರೀಕ್ಷೆಯನ್ನು ಎಲ್ಲರೂ ಕೂಡ ಇಟ್ಕೊಂಡಿದ್ದೀವಿ. ಆ ನಿರೀಕ್ಷೆಯನ್ನು ಅವರು ಹುಸಿ ಮಾಡಬಾರ್ದು. ತುಂಬ ಒಳ್ಳೆಯ ವಿಚಾರ ಅಂತಂದರೆ ಇವತ್ತು ಸದನದಲ್ಲಿ ತುಂಬ ವಿಷಯ ಚರ್ಚೆ ಆಯಿತು ಕೆ ಪಿ ಎಸ್ ಸಿ ಬಗ್ಗೆ. ಇಷ್ಟೊಂದು ವಿಷಯ ಡಿಸ್ಕಸ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಯಾರು. ಬಟ್ ಕೆ ಎ ಟಿಯ ಪ್ರಕರಣ ಅಂತಿಮವಾಗಿ ಏನಾಗುತ್ತೆ ಅನ್ನೋದು ಕೂಡ ನಿಮ್ಗೆ ಗೊತ್ತು, ಏನಾಗಬಹುದು ಅನ್ನೋದು ಕೂಡ ನಿರೀಕ್ಷೆ ಕೆಲವರಿಗೆ ಆಲ್ರೆಡಿ ಎಕ್ಸ್ಪೆಕ್ಟೇಷನ್ ಇದೆ. ಆ್ಯಂಡ್ ಅದಕ್ಕೆ ನಮ್ಮ ಅಕ್ಷರ ತಂಡದ ಶ್ರೀಕೃಷ್ಣ ಅವರಾಗಿರ್ಬೋದು, ಎಲ್ಲರೂ ಕೂಡ ತುಂಬ ಶ್ರಮಿಸ್ತಿದ್ದಾರೆ. ಅವರ ಒಂದು ಶ್ರಮ, ಈ ಕಡೆ ನಮ್ಮ ಕಾಂತಕುಮಾರ್ ಸರ್ ಅವರ ಹೋರಾಟದ ಶ್ರಮ, ಇದೆಲ್ಲದರ ಒಂದು ಫಲವಾಗಿ ಎಲ್ಲ ಒಂದು ಅಭ್ಯರ್ಥಿಗಳಿಗೆ ಒಳ್ಳೆಯದಾದರೆ ಅಷ್ಟೇ ಸಾಕು. ಆ್ಯಂಡ್ ನಾವು ನಮ್ಮ ಕೈಲಾದಷ್ಟು ಏನೇ ವಿಷಯವನ್ನು ಮುಟ್ಟಿಸ್ಬೇಕಿದೆ, ಅಭ್ಯರ್ಥಿಗಳಿಗೆ ತಲುಪಿಸ್ಬೇಕಿದೆ, ಅದನ್ನು ಮಾಡ್ತೀವಿ. ಇದರಲ್ಲಿ ಒಂದು ಅಳಿಲು ಸೇವೆ, ಬಟ್ ಅವರೆಲ್ಲರ ಒಂದು ಅವಿರತ ಪ್ರಯತ್ನ ಖಂಡಿತವಾಗಿಯೂ ನಿಮ್ಮ ಗೆಲುವನ್ನು ತಂದುಕೊಡಲಿದೆ ಅನ್ನುವ ಒಂದು ನಿರೀಕ್ಷೆ ನಮಗೂ ಕೂಡ ಇದೆ ಅಂತ ಹೇಳ್ತಾ ಧನ್ಯವಾದ.